N C I B ಟೈಮ್ಸ್ಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಭಾರತ ಕ್ರಿಕೆಟ್ ತಂಡದ ವೇಗದ ಬೌಲರ್ ಮೊಹಮ್ಮದ್ ಶಮಿ ಸುದೀರ್ಘ ಸಮಯದ ಬಳಿಕ ತಮ್ಮ ಮಗಳನ್ನ ಭೇಟಿಯಾಗಿದ್ದಾರೆ. ಈ ಕುರಿತು ಸಾಮಾಜಿಕ ಮಾಧ್ಯಮದಲ್ಲಿ ಭಾವನಾತ್ಮಕ ಪೋಸ್ಟ್ ಅನ್ನ ಕೂಡ ಹಂಚಿಕೊಂಡಿದ್ದಾರೆ. ಮಗಳ ಜೊತೆಗಿನ ಅಮೂಲ್ಯವಾದ ಕ್ಷಣಗಳನ್ನು ಕಳೆದಿರುವಂತಹ ಶಮಿ ಈ ಸಂಬಂಧ ಅಭಿಮಾನಿಗಳಿಗೆ ವಿಡಿಯೋ ಹಂಚಿಕೊಂಡಿರುವಂಥದ್ದು. ತಂದೆಯ ಭೇಟಿ ಹಾಗೂ ಶಾಪಿಂಗ್ ಅನ್ನ ಮಗಳು ಸಂಭ್ರಮಿಸ್ತಾ ಇರುವಂಥದ್ದು ಈ ವಿಡಿಯೋದಲ್ಲಿದೆ. ಹೊಸ ಶೂಗಳು, ಬಟ್ಟೆ ಹಾಗೂ ಬಗೆ ಬಗೆಯ ತಿನಿಸುಗಳನ್ನ ಮಗಳಿಗೆ ಶಮಿ ಕೊಡಿಸಿದ್ದಾರೆ. ಗಾಯದ ಸಮಸ್ಯೆಯಿಂದಾಗಿ ಶಮಿ ಟೀಂ ಇಂಡಿಯಾದಿಂದ ಹೊರಗೆ ಉಳಿದಿದ್ದು ಸದ್ಯ ಚೇತರಿಕೆಯ ಹಂತದಲ್ಲಿದ್ದಾರೆ. ಆದರೆ ಮಗಳನ್ನ ಶಮಿ ಭೇಟಿ ಮಾಡಿರೋದನ್ನ ಬೇರ್ಪಟ್ಟಿರುವಂತಹ ಪತ್ನಿ ಹಸೀನ್ ಜಹಾನ್ ಟೀಕಿಸಿದ್ದಾರೆ. ಇದು ಬರೀ ಶೋ ಆಫ್ ಅಂತ ಹೇಳಿ ಆರೋಪಿಸಿದ್ದಾರೆ. ಮಗಳ ಬಗ್ಗೆ ಶಮಿ ಎಂದಿಗೂ ಕೂಡ ವಿಚಾರಿಸೋದಿಲ್ಲ. ಮಗಳ ಪಾಸ್ಪೋರ್ಟ್ ಅವಧಿ ಕೂಡ ಮುಗಿದಿದೆ. ಹೊಸ ಪಾಸ್ಪೋರ್ಟ್ಗಾಗಿ ಶಮಿಯ ಸಹಿ ಅಗತ್ಯ ಇತ್ತು. ಅದಕ್ಕಾಗಿ ತಂದೆಯ ಬಳಿಗೆ ಹೋಗಿದ್ದಾಳೆ. ಆದರೆ ಶಮಿ ಸಹಿಯನ್ನ ಮಾಡಲಿಲ್ಲ. ಮಗಳ ಜೊತೆಯಲ್ಲಿ ಶಾಪಿಂಗ್ ಮಾಲ್ಗೆ ಹೋಗಿದ್ದಾರೆ ಅಂತ ಹೇಳಿ ಹೇಳಿದ್ದಾರೆ. ಈ ಹಿಂದೆ ಕೌಟುಂಬಿಕ ದೌರ್ಜನ್ಯ, ಅನೈತಿಕ ಸಂಬಂಧದ ಕುರಿತು ಶಮಿ ಅವರ ವಿರುದ್ಧ ಪತ್ನಿ ದೂರನ್ನ ದಾಖಲಿಸಿದರು. ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ N C I B Times, ಅಪರಾಧ ಮುಕ್ತ ರಾಷ್ಟ್ರಕ್ಕಾಗಿ.